Hi all, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ನಾನಿವತ್ತು ರೇಷನ್ ಅಕ್ಕಿ ಮತ್ತು ಪ್ಲಾಸ್ಟಿಕ್ ಅಕ್ಕಿ ಮಿಕ್ಸ್ ಆಗಿದೆ, ಅದರ ತುಂಬ ಕನ್ಫ್ಯೂಷನ್ಸ್ ಇದೆ ಎಷ್ಟೊಂದು ಜನಕ್ಕೆ. ಅದು ಅಕ್ಕಿ ಪ್ಲಾಸ್ಟಿಕ್ ಅಕ್ಕಿ ಸುಮ್ಮನೆ ಕಲಬೆರಕೆ ಮಾಡಿಕೊಡ್ತಾ ಇದ್ದಾರೇನೋ, ಏನಿದು ಪ್ಲಾಸ್ಟಿಕ್ ಅಕ್ಕಿ ಮಿಕ್ಸ್ ಆಗ್ತಿದೆ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಆಯ್ದು ಆಯ್ದು ಹಾಕಿ ಅದನ್ನು ತೆಗೆದು ಸಪ್ರೇಟ್ ಮಾಡಿಬಿಟ್ಟು ನಾವು ಬರೀ ಅನ್ನ ಅಷ್ಟೇ ಮಾಡ್ಕೋತಿದ್ದೀವಿ. ಈವನ್ ನಾನು ಕೂಡ ಸ್ವಲ್ಪ ದಿನದವರೆಗೂ ಅದೇ ಥರ ಮಾಡ್ತಿದ್ದೆ, ಅದು ಪ್ಲಾಸ್ಟಿಕ್ ಅಕ್ಕಿ ಅಂತ ತಿಳ್ಕೊಂಡಿದ್ದೆ. ಬಟ್ ಅದು ನಿಮ್ಮ ತಪ್ಪು ತಿಳುವಳಿಕೆ ಆಗಿರುತ್ತೆ ಫ್ರೆಂಡ್ಸ್. ಏನದು ಅಂತ ಅಂದರೆ, ಆ ಪ್ಲಾಸ್ಟಿಕ್ ಅಕ್ಕಿ ಇದೆಯಲ್ಲ, ಅದು ಪ್ಲಾಸ್ಟಿಕ್ ಅಕ್ಕಿ ಅಲ್ಲ, ಸ್ವಲ್ಪ ಅದು ಪ್ಲಾಸ್ಟಿಕ್ ಥರ ಕಾಣಿಸೋದಿಕ್ಕೆ ಹಂಗೆ ಪ್ಲಾಸ್ಟಿಕ್ ಥರ ಫೀಲ್ ಆಗುತ್ತೆ, ಬಟ್ ಅದು ಪ್ಲಾಸ್ಟಿಕ್ ಅಕ್ಕಿ ಅಲ್ಲ. ಅದನ್ನು ಕೇಂದ್ರ ಸರ್ಕಾರದಿಂದನೇ ಭಾರತೀಯ ಅಕ್ಕಿ ನಿಗಮ ಅಂತ ಏನಿದೆ, ಈಗ ಫುಡ್ ಆಫೀಸ್ ಅಂತ ಬರುತ್ತಲ್ವಾ, ಆ ಕಡೆಯಿಂದನೇ ನಮ್ಮ ಅಪೌಷ್ಟಿಕತೆಯನ್ನು ನೀಗಿಸೋದಿಕ್ಕೆ, ಪೌಷ್ಟಿಕ ಆಹಾರವಾಗಿ ನಮಗೆ ಸಿಗಲಿ ಅಂತೇಳಿ, ನಮ್ಮಲ್ಲಿ ಪೌಷ್ಟಿಕಾಂಶ ಜಾಸ್ತಿ ಆಗಲಿ, ನಮ್ಮ ಹೆಲ್ತಿ ಆಗಿರುವಂತಹ ಆರೋಗ್ಯಕ್ಕೋಸ್ಕರ ಅಂತಾನೇ ಆ ಸಾರವರ್ಧಿತ ಅಕ್ಕಿಯನ್ನು ಮಿಕ್ಸ್ ಮಾಡಿ ಕೊಡ್ತಿದ್ದಾರೆ. 1 kg ಅಕ್ಕಿಗೆ 7 ಗ್ರಾಮ್ ಆ ಪ್ಲಾಸ್ಟಿಕ್ ಅಕ್ಕಿ ಅಂತ ಏನಿದೆ ಅದನ್ನು ಸಾರವರ್ಧಿತ ಅಕ್ಕಿ ಅಂತ ಕರೀತಾರೆ. ಅದನ್ನು ಮಿಕ್ಸ್ ಮಾಡಿ ಪ್ರತಿ 1 kgಗೂ 7 ಗ್ರಾಮ್ ಆ ಅಕ್ಕಿಯನ್ನು ಮಿಕ್ಸ್ ಮಾಡಿ ಕೊಡ್ತಾರೆ. ಸೊ ಇದರಿಂದ ಆರೋಗ್ಯಕ್ಕೆ ಯಾವುದೇ ರೀತಿಯ ತೊಂದರೆ ಅಂತೂ ಇಲ್ಲವೇ ಇಲ್ಲ. ಎಷ್ಟೊಂದು ಜನ ಅನ್ಕೋತಿರ್ತಾರೆ, ಏನಪ್ಪ ಅಕ್ಕಿನಲ್ಲೂ ಕಲಬೆರಕೆ ಕೊಟ್ಬಿಡ್ತಾ ಇದ್ದಾರೆ, ಮಕ್ಳಿಗೆ ಯಾವ ಥರ ಊಟ ಮಾಡಿಸೋದು, ಪ್ಲಾಸ್ಟಿಕ್ ಅಂದರೆ ಏನು ಸುಮ್ಮನೆ ನಾವು ಪ್ಲಾಸ್ಟಿಕ್ ಭೂಮಿನಲ್ಲೇ ಅದು ಕರ್ಗಲ್ಲ ಅಂತ ಹೇಳ್ತಾರೆ, ಇನ್ನು ಆಹಾರದಲ್ಲಿ ನಾವು ಬೇಯಿಸ್ಕೊ ತಿನ್ನೋದ್ರಿಂದ ನಮ್ಮ ಆರೋಗ್ಯ ಏನಾಗಬೇಕು, ಇನ್ನು ಎಷ್ಟು ದಿನ ಬದುಕ್ತೀವಿ, ಈಗ ರೇಷನಲ್ಲಿ ಕೊಡುವಂಥ ಅಕ್ಕಿನಲ್ಲೂ ಕಲಬೆರಕೆ ಶುರು ಮಾಡ್ಕೊಬಿಟ್ರು ಅಂತ ಯಾರು ಕೂಡ ಗಾಬರಿ ಪಡೋ ಅವಶ್ಯಕತೆ ಇಲ್ಲ. ಸೊ ಈ ಒಂದು ಪ್ಲಾಸ್ಟಿಕ್ ಅಕ್ಕಿ ಥರ ಕಾಣಿಸುವಂತಹ ಅಕ್ಕಿ ಬಂದು ಸಾರವರ್ಧಿತ ಅಕ್ಕಿ ಅಂತ ಇದು ಸಾಮಾನ್ಯ ಜನರ ಪೌಷ್ಟಿಕತೆಯನ್ನು ಹೆಚ್ಚಿಸೋದಿಕ್ಕೆ, ಅಪೌಷ್ಟಿಕತೆಯನ್ನು ನೀಗಿಸೋದಿಕ್ಕೆ, ಅಪೌಷ್ಟಿಕತೆಯನ್ನು ತೊರೆಯೋದಿಕ್ಕೆ ಈ ಒಂದು ಸಾರವರ್ಧಿತ ಅಕ್ಕಿಯನ್ನು ಮಿಕ್ಸ್ ಮಾಡಿ ಕೊಡ್ತಿರುವಂಥದ್ದು. ಇದರಿಂದ ಯಾವುದೇ ರೀತಿಯ ತೊಂದರೆ ಇಲ್ಲ. ಸೊ ಇನ್ನು ಮುಂದೆ ಯಾರೆಲ್ಲ ರೇಷನ್ ಅಕ್ಕಿ ತಗೊಂಡಿದ ತಕ್ಷಣ ಅದು ಪ್ಲಾಸ್ಟಿಕ್ ಅಕ್ಕಿ ಅಂತ ಹಾರಿಸಿ ಅದನ್ನು ಹಾಕೊಂಡು ಮಾಡ್ತಿದ್ರು, ಆ ಥರ ಮಾಡೋಕೆ ಹೋಗ್ಬೇಡಿ. ಈ ಅಕ್ಕಿಯನ್ನು ಯಾರೂ ಕೂಡ ಸಪ್ರೇಟ್ ಮಾಡಬೇಡಿ, ನಿಮ್ಮ ಆಹಾರದಲ್ಲಿ ಇದನ್ನು ಸೇರಿಸ್ಕೋಬೋದು. ಇದರಿಂದ ಯಾವುದೇ ರೀತಿಯ ತೊಂದರೆ ಇಲ್ಲ. ಇದು ಸರ್ಕಾರದಿಂದ ಮನ್ನತೆಯನ್ನು ಪಡ್ಕೊಂಡೇನೆ, ಸರ್ಕಾರದ ಮನ್ನಣೆ ಮೇರೆಗೇನೆ ಸರ್ಕಾರನೇ ಈ ಅಕ್ಕಿಯನ್ನು ಒದಗಿಸ್ತಿರುವಂಥದ್ದು. ಇದರಿಂದ ಫೈನಲಿ ಯಾರಿಗೂ ಕೂಡ ಇದರಿಂದ ಆರೋಗ್ಯಕ್ಕೆ ಯಾವುದೇ ರೀತಿ ತೊಂದರೆ ಇಲ್ಲ. ನಮ್ಮ ಪೌಷ್ಟಿಕತೆಯನ್ನು ಹೆಚ್ಚಿಸೋದಿಕ್ಕೆ, ನಮ್ಮ ಅಪೌಷ್ಟಿಕತೆಯನ್ನು ನಿವಾರಿಸೋದಿಕ್ಕೆ, ಮತ್ತು ನಮ್ಮ ಪೌಷ್ಟಿಕ ಬೆಳವಣಿಗೆ ಚೆನ್ನಾಗಾಗಲಿ, ನಮ್ಮ ತಿನ್ನುವಂಥ ಆಹಾರದಲ್ಲಿ ಒಳ್ಳೆ ಪೌಷ್ಟಿಕಾಂಶಗಳು ಸಿಗಲಿ ಅಂತ ಹೇಳ್ಬಿಟ್ಟು ಈ ಒಂದು ಅಕ್ಕಿಯನ್ನು ನಮ್ಮ ಚೆನ್ನಾಗಿರೋ ಅಕ್ಕಿ ಜೊತೆಗೆ ಮಿಕ್ಸ್ ಮಾಡಿ ಕೊಡ್ತಿರೋವಂಥದ್ದು. ಇದರಿಂದ ಯಾವುದೇ ರೀತಿಯ ತೊಂದರೆಗಳಿರೋದಿಲ್ಲ. ಬೇಕಾದರೆ ನಿಮ್ಗೆ ಇದರಲ್ಲಿ ಇನ್ನೂ ಕ್ಲಾರಿಟಿ ಬೇಕು ಅಂತಂದರೆ ನೀವು ಗೂಗಲಲ್ಲಿ ಕೂಡ ಚೆಕ್ ಮಾಡ್ಬೋದು. ಇದರಿಂದ ನಿಮಗೆ ಯಾವುದೇ ರೀತಿ ತೊಂದರೆ ಇಲ್ಲ, ನಿಮ್ಮ ಆಹಾರದಲ್ಲಿ ಇದನ್ನು ಸೇರಿಸ್ಕೋಬೋದು. ನಾನು ನಿಮಗೆ ಬೇಕಾದರೆ ಅದು ನ್ಯಾಚುರಲ್ ಆಗಿರೋ ಅಕ್ಕಿ, ನಾವು ದಿನನಿತ್ಯ ಆಹಾರದಲ್ಲಿ ಸೇರಿಸುವಂಥ ಅಕ್ಕಿ, ಅದ್ರ ಜೊತೆಗೆ ಇವಾಗ ಅದು ಮಿಕ್ಸ್ ಆಗಿ ಬರ್ತಿರುವಂಥ ಸಾರವರ್ಧಿತ ಅಕ್ಕಿನೂ ಕೂಡ ನಿಮಗೆ ಫೋಟೋನ ಹಾಕ್ತೀನಿ, ನೋಡ್ಕೊಳ್ಳಿ. ಯಾಕಂದರೆ ಆಲ್ಮೋಸ್ಟ್ ಎಲ್ರಿಗೂ ನೋಡಿರ್ತೀರ ಬಿಡಿ, ನಿಮ್ಮ ಆಹಾರದಲ್ಲಿ ಅದು ಬರ್ತಿರುತ್ತೆ. ಮತ್ತು ನಾವು ಅದು ಅಕ್ಕಿ ತೊಳೆಯೋಕೆ ಹೋದಾಗೆಲ್ಲ ಅದು ಮೇಲ್ ತೇಲ್ ತೇಲ್ ಹೋಗ್ಬಿಡುತ್ತೆ, ಮತ್ತು ಅದನ್ನು ನಾವು ಅದು ಮುಟ್ದಾಗೆಲ್ಲ ಸ್ವಲ್ಪ ಗಮ್ ಗಮ್ ಥರ ಫೀಲ್ ಆಗುತ್ತೆ. ಸೊ ಇದೆಲ್ಲ ಲಕ್ಷಣಗಳನ್ನು ನೋಡ್ಬಿಟ್ಟು ಇಲ್ಲ ಇದು ಪ್ಲಾಸ್ಟಿಕ್ ಅಂತ ನೀವು ಡಿಸೈಡ್ ಮಾಡ್ಕೊಳ್ಳೋಕೆ ಹೋಗ್ಬಿಡಿ. ಇದು ಪ್ಲಾಸ್ಟಿಕ್ ಅಕ್ಕಿನೂ ಅಲ್ಲ, ಆರೋಗ್ಯಕ್ಕೂ ಯಾವುದೇ ರೀತಿಯ ದುಷ್ಪರಿಣಾಮವನ್ನು ಉಂಟು ಮಾಡೋದಿಲ್ಲ. ನಮ್ಮ ಆರೋಗ್ಯವನ್ನು ಕಾಪಾಡೋದಕ್ಕೋಸ್ಕರನೇ ನಾವು ಇನ್ನಷ್ಟು ಆರೋಗ್ಯರಾಗಿರಬೇಕು ಅನ್ನೋಂತಹ ಉದ್ದೇಶದಿಂದನೇ ಕೇಂದ್ರ ಸರ್ಕಾರದಿಂದ ನಮ್ಮ ಭಾರತೀಯ ಅಕ್ಕಿ ನಿಗಮದಿಂದನೇ, ಆಹಾರ ನಿಗಮದಿಂದನೇ ಈ ಒಂದು ಅಕ್ಕಿಯನ್ನು ಪ್ರೊವೈಡ್ ಮಾಡ್ತಿರೋವಂಥದ್ದು. ಅಕ್ಕಿ ಜೊತೆಗೆ ಮಿಕ್ಸ್ ಮಾಡಿ ಯಾವುದೇ ರೀತಿ ತೊಂದರೆ ಇಲ್ಲ, ನೀವು ಈ ಅಕ್ಕಿಯನ್ನು ಬಳಸ್ಬೋದು. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಮತ್ತೊಂದು ವಿಡಿಯೋ ಜೊತೆ ನಾಳೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.